ನೀವು ಇದೇ ತರ Instagram ಅಲ್ಲಿ ತಪ್ಪು ಮಾಡಿದ್ರೆ 2024ರಲ್ಲಿ ನೀವು ಗ್ರೋ ಆಗಲ್ಲ. ಅದು ನಿಮಗೆ ಗೊತ್ತಿಲ್ಲ ಯಾವ ತಪ್ಪುಗಳು ನೀವು ಮಾಡ್ತಾ ಇದ್ದೀರಾ ಅಂತ. ನಾನ್ ನಿಮ್ಗೆ ಹೇಳ್ತಾ ಇದ್ದೀನಿ, ಈ ವಿಡಿಯೋ ಸ್ಟಾರ್ಟ್ ಟು ಎಂಡ್ ವರೆಗೂ ಕರೆಕ್ಟ್ ಆಗಿ ನೋಡ್ಕೊಳ್ಳಿ. ಖಂಡಿತ ನೀವು 2024ರಲ್ಲಿ ನೀವು Instagram ಅಲ್ಲಿ ಗ್ರೋ ಆಗ್ತೀರಾ. ಮೊದಲು ಆ ತಪ್ಪುಗಳು ಮಾಡೋದ್ ಬಿಡ್ರಿ, ಇಲ್ಲಪ್ಪ ಅಂದ್ರೆ ನಿಮ್ಮ ಅಕೌಂಟ್ ಬ್ಯಾನ್ ಆದ್ರ ಆಗ್ಬಹುದು. ನೀವೆಷ್ಟೇ ಕಷ್ಟಪಟ್ಟು ವಿಡಿಯೋಸ್ ಮಾಡಿದ್ರು ನಿಮ್ಮ ಅಕೌಂಟ್ ಗ್ರೋ ಆಗಕ್ಕಾಗಲ್ಲ. Let's start the video. First point, fake followers. ನೀವು ನಿಮ್ಮ Instagram ಅಕೌಂಟ್ ಅಲ್ಲಿ ಫಾಲೋವರ್ಸ್ ಇನ್ಕ್ರೀಸ್ ಮಾಡ್ಕೊಳ್ಳೋದು. ಯಾವುದೋ ಥರ್ಡ್ ಪಾರ್ಟಿ ಅಪ್ಲಿಕೇಶನ್ ಇಂದ ನಿಮ್ಮ ಅಕೌಂಟ್ ಲಿಂಕ್ ಮಾಡಿಬಿಟ್ಟು ಫೇಕ್ ಫಾಲೋವರ್ಸ್ ನಿಮ್ಮ ಅಕೌಂಟ್ ಅಲ್ಲಿ ಹಾಕೊಳ್ಳೋದು. ಯಾವುದೋ ವೆಬ್ಸೈಟ್ ಇಂದ ನಿಮ್ಮ ಅಕೌಂಟ್ ಫೇಕ್ ಫಾಲೋವರ್ಸ್ ಇನ್ಕ್ರೀಸ್ ಮಾಡ್ಕೊಳ್ಳೋದು. ಯಾವುದೋ ವೆಬ್ಸೈಟ್ ಇಂದ ಲೈಕ್ಸ್, ವ್ಯೂಸ್, ಫಾಲೋವರ್ಸ್ ಫೇಕ್ ಆಗಿ ಇನ್ಕ್ರೀಸ್ ಮಾಡ್ಕೊಳ್ಳೋದು. ಇಲ್ಲಪ್ಪ ಅಂದ್ರೆ ಯಾರೋ ಹೇಳಿದ್ದು ಹೋಗ್ಬಿಟ್ಟು ಇವರಿಗೆ ಮೆಸೇಜ್ ಮಾಡ್ರಿ, ಇಷ್ಟು ಅಮೌಂಟ್ ಕೊಡ್ರಿ, ನಿಮ್ಗ ಇಷ್ಟು ಲೈಕ್ಸ್, ಫಾಲೋವರ್ಸ್, ವ್ಯೂಸ್ ಫ್ರೀ ಆಗಿ ಮಾಡಿ ಕೊಡ್ತಾರೆ, ನೀವು ನಿಮ್ಮ ಅಕೌಂಟ್ ಅಲ್ಲಿ ಫಾಲೋವರ್ಸ್ ಇನ್ಕ್ರೀಸ್ ಮಾಡ್ಕೊಳ್ಬಹುದು ಅಂತ ಅವ್ರು ಹೇಳ್ತಾರೆ. ಫೇಕ್ ಫಾಲೋವರ್ಸ್ ನೀವು Instagram ಅಲ್ಲಿ ಹಾಕೊಂಡ್ರೆ Instagram ಅವರು ಚೂತೆ ಅಲ್ಲ, ನೀವು ಅವರಿಗೆ ಚೂತೆ ಮಾಡಕ್ ಕುಂತೀರಾ, ಬಟ್ ಅವ್ರು ಅಷ್ಟು ಸುಲಭ ಚೂತೆ ಆಗಲ್ಲ. ಇವಾಗ ಮೇನ್ ಪಾಯಿಂಟ್ ನಾನು ನಿಮ್ಗೆ ಹೇಳ್ತೀನಿ, ಕರೆಕ್ಟ್ ಆಗಿ ಕೇಳಿಸ್ಕೊಳ್ಳಿ. ನೀವೇನ್ ಅನ್ಕೊಂಡಿರಾ, Instagram ಅವರಿಗೆ ಚೂತೆ ಅಂತ ಅನ್ಕೊಂಡ್ಬಿಟ್ಟಿರಾ? ಅವರಿಗೆಲ್ಲ ಗೊತ್ತಾಗುತ್ತೆ ನಿಮ್ಮ ಅಕೌಂಟ್ ಅಲ್ಲಿ fake followers, fake likes, fake views. ಓ ತಮ್ಮ ನಮಗ ಚೂತೆ ಮಾಡಕ್ ಕುಂತಾನ, ನಾವು ಅವನ ಅಕೌಂಟ್ ಶಾಡೋ ಬ್ಯಾನ್ ಮಾಡ್ಬಿಡ್ತೀವಿ. ಶಾಡೋ ಬ್ಯಾನ್ ಅಂದ್ರೆ ನೀವು ಕಷ್ಟಪಟ್ಟು ಬಿಸಿಲಲ್ಲಿ ವಿಡಿಯೋಸ್ ಮಾಡ್ಕೊಂಡ್ ಬಂದು, ಐಫೋನ್ ಅಲ್ಲಿ ವಿಡಿಯೋ ಶೂಟ್ ಮಾಡ್ಕೊಂಡ್ ಬಂದು, ಇಲ್ಲಪ್ಪ ಅಂದ್ರೆ ಒನ್ ಪ್ಲಸ್ ಅಲ್ಲಿ, ಆಂಡ್ರಾಯ್ಡ್, ರೆಡ್ಮಿ ಮೊಬೈಲ್ ಅಲ್ಲಿ ವಿಡಿಯೋ ಶೂಟ್ ಮಾಡ್ಕೊಂಡ್ ಬಂದು ಕಷ್ಟಪಟ್ಟು ಎಡಿಟ್ ಮಾಡಿ ನಿಮ್ಮ ಅಕೌಂಟ್ ಅಲ್ಲಿ ಹಾಕೊಳ್ಳೋದು. ಫೇಕ್ ಫಾಲೋವರ್ಸ್, ಫೇಕ್ ವ್ಯೂಸ್ ಇರ್ತವೆ. ಆದ್ರೂ ನೀವು ವಿಡಿಯೋಸ್ ಮಾಡ್ಕೊಂಡ್ ಬಂದು ಅಪ್ಲೋಡ್ ಮಾಡ್ತೀರಾ, ಆ ವಿಡಿಯೋ ಸತ್ತರೂ ಕೂಡ ವೈರಲ್ ಆಗಲ್ಲ. ಯಾಕಪ್ಪ ಅಂದ್ರೆ ನಿಮ್ಮ ಅಕೌಂಟ್ ಶಾಡೋ ಬ್ಯಾನ್ ಮಾಡಿ ಬಿಡ್ತಾರೆ. ನಿಮ್ಗೆ ಗೊತ್ತಾಗಲ್ಲ, ನೀವು ಕಷ್ಟಪಟ್ಟು ವಿಡಿಯೋಸ್ ಮಾಡ್ತೀರಾ, ಯಾಕಪ್ಪ ನನ್ನ ವಿಡಿಯೋಸ್ ವೈರಲ್ ಆಗ್ತಿಲ್ಲ ಅಂತ ನೀವೆಲ್ಲ ಚಿಂತೆ ಮಾಡ್ತಿರ್ತೀರಾ. ಅವರು ಶಾಡೋ ಬ್ಯಾನ್ ಮಾಡಿಬಿಡ್ತಾರೆ ನಿಮ್ಮ ಅಕೌಂಟ್. ಶಾಡೋ ಬ್ಯಾನ್ ಕನ್ನಡದಲ್ಲಿ ಹೇಳ್ತೀನಿ. ಶಾಡೋ ಬ್ಯಾನ್ ಅಂದ್ರೆ ಏನಪ್ಪಾ ಅಂದ್ರೆ ನಿಮ್ಮ ಅಕೌಂಟ್ ಬ್ಯಾನ್ ಮಾಡಿಬಿಡ್ತಾರೆ. ನೀವೆಷ್ಟೇ ಕಷ್ಟಪಟ್ಟು ವಿಡಿಯೋಸ್ ಮಾಡಿದ್ರು ಅವರು ಜಾಸ್ತಿ ರೀಚ್ ಮಾಡಲ್ಲ ಬೇರೆ ಅಕೌಂಟಿಗೆ. ಫೇಕ್ ಫಾಲೋವರ್ಸ್ ಅಂದ್ರೆ ಡೂಪ್ಲಿಕೇಟ್ ಫಾಲೋವರ್ಸ್, ಅವು ಇದ್ರು ಕೂಡ ಸತ್ತಂಗ. ಈ ವಿಡಿಯೋ ನಿಮ್ ಫ್ರೆಂಡ್ಸ್ ಗೆ ಶೇರ್ ಮಾಡ್ರಿ, ಯಾರ್ಯಾರು ಫೇಕ್ ಫಾಲೋವರ್ಸ್ ಅವ್ರ ಅಕೌಂಟ್ ಅಲ್ಲಿ ಹಾಕೊಂತ ಇದಾರೆ ಅಂತ ಕಳಿಸ್ಕೊಡ್ರಿ, ಅವ್ರಿಗೆ ಗೊತ್ತಾಗುತ್ತೆ. ನಾನ್ ನಿಮ್ಗೊಂದು ಬೆಸ್ಟ್ ಐಡಿಯಾ ಕೊಡ್ತಾ ಇದ್ದೀನಿ. 2024 ಬರ್ತಾ ಇದೆ. ಫಸ್ಟ್ ನೀವು ನಿಮ್ಮ ಅಕೌಂಟ್ ಫೇಕ್ ಫಾಲೋವರ್ಸ್ ಐತಲ್ಲ, ಆ ಅಕೌಂಟ್ ಪೂರ್ತಿ ಡಿಲೀಟ್ ಮಾಡ್ಬಿಡ್ರಿ. ದಯವಿಟ್ಟು ನಿಮ್ಮ ಅಕೌಂಟ್ ಫಸ್ಟ್ ಇವಾಗ್ಲೇ ಡಿಲೀಟ್ ಮಾಡ್ಕೊಡ್ರಿ. ಫೇಕ್ ಫಾಲೋವರ್ಸ್ ಇನ್ಕ್ರೀಸ್ ಮಾಡ್ಕೊಂಡಿದ್ರೆ ಮಾತ್ರ ಡಿಲೀಟ್ ಮಾಡ್ಕೊಡ್ರಿ. ಹೊಸ ಅಕೌಂಟ್ ಕ್ರಿಯೇಟ್ ಮಾಡ್ಕೊಳ್ಳಿ, ಹೊಸ ಹೊಸ ವಿಡಿಯೋಸ್ ಅಪ್ಲೋಡ್ ಮಾಡ್ಕೊಂತ ಹೋಗ್ರಿ. ಪ್ರತಿಯೊಂದು ಟಿಪ್ಸ್, ಅಪ್ಡೇಟ್ಸ್ ನಾನ್ ನಿಮ್ಗೆ ಈ ಚಾನಲ್ ಅಲ್ಲಿ ಕೊಡ್ತಾ ಇರ್ತೀನಿ. ಈ ಚಾನಲ್ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ರೆಡ್ ಕಲರ್ ಬಟನ್ ಸಬ್ಸ್ಕ್ರೈಬ್ ಆಗ್ರಿ, ಆಲ್ ಮೇಲೆ ಕ್ಲಿಕ್ ಮಾಡ್ರಿ. ನಾನು ಪ್ರತಿಯೊಂದು ವಿಡಿಯೋ ಅಪ್ಡೇಟ್ಸ್ ಬರ್ತಾ ಇರ್ತವೆ. ವಿಡಿಯೋಸ್ ನೀವು ನೋಡ್ಕೊಳ್ರಿ. ನೀವು ಆರಾಮಾಗಿ Instagram ಅಲ್ಲಿ 2024ರಲ್ಲಿ ಗ್ರೋ ಆಗ್ರಿ. ಸಪೋರ್ಟ್ ಯಾವಾಗೂ ಕೊಡ್ತಾ ಇರ್ತೀನಿ. Second point, daily reels post ಮಾಡಬಾರ್ದು 2024ರಲ್ಲಿ. ಪ್ರತಿದಿನ ಒಂದು ವಾರ 7 ದಿನ ಕಂಟಿನ್ಯೂ ಅನ್ಕೊಳ್ರಿ. ಪ್ರತಿದಿನ 7 ದಿನ ರೀಲ್ಸ್ ಹಾಕಕ್ ಹೋಗ್ಬಾರ್ದು. ಯಾಕೆ ಹಾಕ್ಬಾರ್ದಪ್ಪ ಅಂದ್ರೆ ಇವಾಗ ನಾನು ಹೇಳ್ತೀನಿ, ಪ್ರತಿದಿನ ನಿಮ್ಮ ಅಕೌಂಟ್ ಅಲ್ಲಿ ರೀಲ್ಸ್ ಅಪ್ಲೋಡ್ ಮಾಡ್ಕೊಂತ ಹೋದ್ರೆ ನಿಮ್ಮ ಅಕೌಂಟ್ ಅಲ್ಲಿ ಫಾಲೋವರ್ಸ್ ಬೋರ್ ಆಗ್ತಾರೆ. ಅಚ್ಚ ಕನ್ನಡದಲ್ಲಿ ನಮ್ಮ ಮಾತಿಂದ ಹೇಳ್ಬೇಕಪ್ಪ ಅಂದ್ರೆ, ಇವ್ನು ಯಾವನೋ ಕೂಡ ದಿನ ವಿಡಿಯೋ ಪೋಸ್ಟ್ ಮಾಡ್ತಾನೆ, ನನ್ಗ ಬೇಸರ ಹೋಗೈತೆ, ಅನ್ಫಾಲೋ ಮಾಡ್ಬಿಟ್ಟು ಹೋಗ್ತಾ ಇರ್ತಾರೆ. ಅರ್ಥ ಆಯ್ತಾ? ನಿಮ್ಮ ಫಾಲೋವರ್ಸ್ಗೆ ನೀವು ಎಂಟರ್ಟೈನ್ಮೆಂಟ್ ಮಾಡ್ಬೇಕು. ಸೋಷಿಯಲ್ ಮೀಡಿಯಾ ಅನ್ನೋದು ಎಂಟರ್ಟೈನ್ಮೆಂಟ್ ಪ್ಲಾಟ್ಫಾರ್ಮ್. ರೀಲ್ಸ್ ಮಾಡೋದು ಯಾಕಪ್ಪ ಅಂದ್ರೆ ನೀವು ಫೇಮಸ್ ಆಗಕ್ಕಲ್ಲ, ದಯವಿಟ್ಟು ಫಸ್ಟ್ ನೀವು ಸೋಷಿಯಲ್ ಮೀಡಿಯಾಗೆ ಬಂದ್ಮೇಲೆ ನಾನು ಫೇಮಸ್ ಆಗ್ಬೇಕು, ನನಗೆ ಫ್ಯಾನ್ಸ್ ಬೇಕು, ನನಗೆ ಲಕ್ಷಾನುಗಟ್ಟಲೆ ಲೈಕ್ಸ್ ಬೇಕು, ಫಾಲೋವರ್ಸ್ ಬೇಕು, ನೀವು ಆತರ ಅನ್ಕೊಂಡ್ ಬಂದ್ರೆ ನೀವು ಸೋಷಿಯಲ್ ಮೀಡಿಯಾದಲ್ಲಿ ಯಾವತ್ತೂ ಫೇಮಸ್ ಆಗಕ್ಕಾಗಲ್ಲ. ಫಸ್ಟ್ ನೀವು ಜನರನ್ನ ಮನಸ್ ಗೆಲ್ರಿ. ನಿಮ್ ತಲೆಗ ಅದೇ ಇರ್ಬೇಕು, ನಿಮ್ ಮೈಂಡಲ್ಲಿ ಫಿಕ್ಸ್ ಮಾಡ್ಕೊಳ್ಳಿ, ಇವತ್ತಿಂದಾನೇ ಫಿಕ್ಸ್ ಮಾಡ್ಕೊಳ್ಳಿ, ನಾನು ಜನರನ್ನ ಮನ್ಸ್ ಗೆಲ್ಲಕ್ ಬರ್ತಾ ಇದ್ದೀನಿ. ಜನರ ಮನ್ಸ್ ಗೆಲ್ಲೋದು ಅಷ್ಟು ಸುಲಭ ಅಲ್ಲ. ಪ್ರತಿಯೊಂದು ವಿಡಿಯೋಸ್ ಮಾಡೋದು ಕಂಟೆಂಟ್ ಯಾವಾಗ್ಲೂ ಜನರಿಗೆ ಒಂದು ಮೆಸೇಜ್ ಇರಬೇಕು, ಇಲ್ಲಪ್ಪ ಅಂದ್ರೆ ಒಂದು ಎಂಟರ್ಟೈನ್ಮೆಂಟ್, ಕಾಮಿಡಿ, ಒಂದು ಆಟಿಟ್ಯೂಡ್ ಪ್ರತಿಯೊಂದು ಇರಬೇಕು. ಸುಮ್ಮನೆ ಹಿಂಗ ಬರೋದು, ಸ್ಲೋ ಮೋಷನ್ ಮಾಡೋದು, ಆಟಿಟ್ಯೂಡ್ ಸ್ಪೆಟ್ ಹಾಕೊಳ್ಳೋದು ಅಲ್ಲ. ಜನರು ನೀವು ಇಷ್ಟ ಆಗ್ಬೇಕು. ಅದಾದ್ಮೇಲೆ ನಿಮ್ಗ ಜನರು ಫಾಲೋ ಮಾಡ್ತಾರೆ, ಇಷ್ಟ ಆದ್ರೆ ಲೈಕ್ ಮಾಡ್ತಾರೆ, ಇನ್ನೂ ಇಷ್ಟ ಆತಪ್ಪ ಅಂದ್ರೆ ಕಮೆಂಟ್ ಮಾಡ್ತಾರೆ, ಇನ್ನೂ ಜಾಸ್ತಿ ಇಷ್ಟ ಆತಪ್ಪ ಅಂದ್ರೆ ಆ ರೀಲ್ ಇನ್ನೊಬ್ರಿಗೆ ಶೇರ್ ಮಾಡ್ತಾರೆ. ಇದು ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್. ಇವಾಗ ನಿಮ್ಗೆ ಅರ್ಥ ಆಯ್ತು ಅನ್ಸುತ್ತೆ. ಪ್ರತಿದಿನ ರೀಲ್ಸ್ ಪೋಸ್ಟ್ ಮಾಡಕ್ ಹೋಗ್ಬೇಡ್ರಿ. ಒಂದು ವಾರದಲ್ಲಿ ಮಿನಿಮಮ್ 4-4 ರೀಲ್ಸ್ ಪೋಸ್ಟ್ ಮಾಡ್ರಿ. ಒಂದಿನ ನಿಮ್ಮ ಅಕೌಂಟ್ ಅಲ್ಲಿ ರೀಲ್ಸ್ ಪೋಸ್ಟ್ ಮಾಡಿದ್ಮೇಲೆ ಒಂದ್ 2 ದಿನ ಒಂದ್ ದಿನ ಗ್ಯಾಪ್ ಕೊಡ್ರಿ. ಗ್ಯಾಪ್ ಕೊಟ್ಟು ಮರುದಿನ ರೀಲ್ಸ್ ಅಪ್ಲೋಡ್ ಮಾಡ್ರಿ. ಅವಾಗ ನಿಮ್ಮ ಅಕೌಂಟ್ ಅಲ್ಲಿ ರೀಚ್ ಜಾಸ್ತಿ ಆಗುತ್ತೆ. ಆಮೇಲೆ ಸುಮ್ ಸುಮ್ನೆ ರೀಲ್ಸ್ ಪೋಸ್ಟ್ ಮಾಡೋದಲ್ಲ, ಕಂಟೆಂಟ್ ಇರಬೇಕು, ಮೊಬೈಲ್ ಕ್ವಾಲಿಟಿ, ಕ್ಯಾಮರಾ ಚೆನ್ನಾಗಿರ್ಬೇಕು. ಈ ವಿಡಿಯೋ ನೀವು ನೋಡ್ತಾ ಇದ್ದೀರಾ, ಸೊ ನಾನೆಲ್ಲ ಕ್ವಾಲಿಟಿ ಕಾಣ್ತಾ ಇದ್ದೀನಿ. ಒಂದು ಬ್ಲಾಕ್ ಬಟ್ಟೆ ಇದೆ ಸ್ಕ್ರೀನ್, ಓಕೆನಾ, ಅದು ಕೂಡ ಕ್ಲಿಯರ್ ಆಗಿ ಕಾಣ್ತಾ ಇದೆ. ಸೊ ನಾನು ಕೂಡ ಕ್ಲಿಯರ್ ಆಗಿ ಕಾಣ್ತಾ ಇದ್ದೀನಿ. ಸೊ ಈ ತರ ನೀವು ಒಂದು ಒಳ್ಳೆ ಮೊಬೈಲ್ ತಗೋಬೇಕು. ನೀವು ಐಫೋನ್ ತಗೋಬೇಕಂತ ಏನಿಲ್ಲಪ್ಪ. ನಾನು ಕೂಡ ಸ್ಯಾಮ್ಸಂಗ್ J2 ಹಳೇ ಕಾಲದಲ್ಲಿ 2017ರಿಂದ ಹಿಡಿದು 2023ವರೆಗೂ ನಾನು ಸ್ಯಾಮ್ಸಂಗ್ J2 ಇಂದ ಯೂಸ್ ಮಾಡ್ಕೊಂತಾ ಇದ್ದೀನಿ. ಇವಾಗ ಸ್ಟಾಪ್ ಮಾಡೀನಿ. ಇವಾಗ ಈ ವಿಡಿಯೋ ನೋಡ್ತಾ ಇದ್ರಲ್ಲ, ಇದು iPhone 13 Pro. First ಇವಾಗ ನಿಮ್ಮ ಮೊಬೈಲ್ ಯಾವ್ದೈತಲ್ಲ ಅದರಲ್ಲಿ ಚೆನ್ನಾಗಿ ವಿಡಿಯೋಸ್ ಬರ್ತಾವೆ. ಕರೆಕ್ಟ್ ಆಗಿ ಕ್ಲಿಯರ್ ಮಾಡ್ಕೊಳ್ಳಿ ಕ್ಯಾಮ್ರಾನ. ಧೂಳು ಡಸ್ಟ್ ಎಲ್ಲ ಕುಂತಿರ್ತಾವ, ಹೋಗಿ ಮೊಬೈಲ್ ಶಾಪ್ಗೆ ಕ್ಲೀನ್ ಮಾಡ್ಕೊಂಡ್ ಬರ್ರಿ. 100 ರೂಪಾಯಿ ಕೊಟ್ಟು ಆರಾಮಾಗಿ ಇದ್ದಿದ್ ಮೊಬೈಲ್ ಅಲ್ಲಿ ಚೆನ್ನಾಗಿ ವಿಡಿಯೋಸ್ ಮಾಡ್ರಿ. ನೀವು ಆಂಡ್ರಾಯ್ಡ್ ಅಲ್ಲಿ ಚೆನ್ನಾಗಿ ವಿಡಿಯೋಸ್ ಮಾಡಬಹುದು. ನಿಮ್ಮಲ್ಲಿ ಆ ತರ ಕಂಟೆಂಟ್ ಇದೆ, ನಿಮ್ಮಲ್ಲಿ ಆ ಪವರ್ ಇದೆ. ಆ ಪವರ್ ಇನ್ನೂ ಜಾಸ್ತಿ ಕೊಡ್ತಾ ಇರ್ತೀನಿ ನಾನು ನಿಮ್ಗೆ ಯೂಟ್ಯೂಬ್ ಅಲ್ಲಿ. ಯಾವ ತರ ರೀಲ್ಸ್ ಮಾಡಬೇಕು, ಯಾವ ತರ ಕಂಟೆಂಟ್ ಮಾಡಬೇಕು, ವಿಡಿಯೋ ವೈರಲ್ ಆಗ್ಬೇಕಂದ್ರೆ ಯಾವ ತರ ಮಾಡಬೇಕು, ಆಲ್ ಇನ್ ಒನ್ ನಾನ್ ನಿಮ್ಗೆ ಪ್ರತಿಯೊಂದು ತಿಳಿಸ್ಕೊಡ್ತಾ ಇರ್ತೀನಿ. ಜಾಸ್ತಿ ಚಿಂತೆ ಮಾಡಕ್ ಹೋಗ್ಬೇಡ್ರಿ, ನಾನಿದ್ದೀನಿ. ಥರ್ಡ್ ಟಿಪ್, ಇದು ಬಹಳ ಇಂಪಾರ್ಟೆಂಟ್, ಕರೆಕ್ಟ್ ಆಗಿ ಕೇಳಿಸ್ಕೊಳ್ರಿ. ನೀವು ಟ್ರೆಂಡಿಂಗ್ ರೀಲ್ಸ್ ಮಾಡಕ್ ಹೋಗಲ್ಲ. ಎದಕ್ ಮಾಡಲ್ಲಪ್ಪ ಅಂದ್ರೆ ನಿಮ್ಗೆ ಇಷ್ಟ ಆಗಲ್ಲ. ಕೆಲವೊಂದು ನಿಮಗೆ ಯಾವ್ದು ಇಷ್ಟ ಆಗತ್ತಲ್ಲ ಅದು ಜನರಿಗೆ ಇಷ್ಟ ಆಗಲ್ಲ. ಟ್ರೆಂಡಿಂಗ್ ರೀಲ್ಸ್ ಜನರಿಗೆ ತುಂಬಾ ಇಷ್ಟ ಆಗುತ್ತೆ. ನೀವು ಯಾವ್ದಾವ್ದೋ ಟ್ರೆಂಡಿಂಗ್ ಇಲ್ಲದ ಸಾಂಗು, ಆಡಿಯೋ, ಡೈಲಾಗ್ ತಗೊಂಡು ವಿಡಿಯೋಸ್ ಮಾಡ್ತೀರಾ, ಕಷ್ಟಪಟ್ಟು ವಿಡಿಯೋಸ್ ಮಾಡ್ತೀರಾ, ಒಪ್ಕೊಂತೀನಿ. ಬಟ್ ಅಪ್ಲೋಡ್ ಮಾಡಿದ್ಮೇಲೆ ವಿಡಿಯೋ ವೈರಲ್ ಆಗಲ್ಲ. ಟ್ರೆಂಡಿಂಗ್ ರೀಲ್ಸ್ ನಿಮ್ಗೆ ಗೊತ್ತಾಗ್ಬೇಕಪ್ಪ ಅಂದ್ರೆ ಯಾವ ತರಪ್ಪ ಅಂದ್ರೆ, ನಿಮ್ ಮೊಬೈಲ್ ಅಲ್ಲಿ ರೀಲ್ಸ್ ನೋಡ್ಬೇಕಾದ್ರೆ ಕೆಳಗಡೆ ಒಂದು ಆರೋ ಮಾರ್ಕ್ ಕಾಣ್ತಾ ಇರುತ್ತೆ, ಆರೋ ಮಾರ್ಕ್. ಆ ಏರೋ ಮಾರ್ಕ್ ಸ್ಟ್ರೇಟ್ ಇದ್ರೆ ಆ ರೀಲು ಟ್ರೆಂಡಿಂಗ್ ಇದೆ ಅಂತ ಅರ್ಥ. ಆ ಟ್ರೆಂಡಿಂಗ್ ವಿಡಿಯೋ ನೀವು ಮಾಡಿದ್ರೆ ನೀವು ನಿಮ್ಮ ಅಕೌಂಟ್ ಗ್ರೋ ಮಾಡ್ಕೋಬಹುದು. ಟ್ರೆಂಡಿಂಗ್ ಅಲ್ಲಿ ನಾವು ವಿಡಿಯೋಸ್ ಮಾಡಿ ಸಮೀರ್ ಬೈ, ಬಟ್ ಆದ್ರೂ ಅಕೌಂಟ್ ಗ್ರೋ ಆಗ್ತಿಲ್ಲ, ರೀಲ್ಸ್ ವೈರಲ್ ಆಗ್ತಿಲ್ಲ, ನಿಮ್ಮ ತಲೆಯಲ್ಲಿ ಇದೇ ಕ್ವಶನ್ ಬರ್ತಾ ಇದೆ. ಬಟ್ ಇಲ್ಲಿ ಒಂದು ಟ್ವಿಸ್ಟ್ ಇದೆ. ಏನಪ್ಪಾ ಅಂದ್ರೆ ಆ ಟ್ರೆಂಡಿಂಗ್ ರೀಲ್ ಅತಿ ಹೆಚ್ಚು ಒಂದು 10,000 5,000 ಆ ಟ್ರೆಂಡಿಂಗ್ ಸಾಂಗ್ಗೆ ಜನ ಜಾಸ್ತಿ ರೀಲ್ ಮಾಡ್ಯಾರಪ್ಪ ಅಂದ್ರ ಅವಾಗ ನೀವು ಆ ಸಾಂಗ್ಗೆ ರೀಲ್ಸ್ ಮಾಡ್ತೀರಾ, ಬಟ್ ಅವಾಗ ಆ ರೀಲ್ ಹೋಗಲ್ಲ. ಎದಕ್ಕಪ್ಪ ಅಂದ್ರೆ ಆ ರೀಲ್ಸ್ಗೆ ಅಂದ್ರೆ ಆ ಸಾಂಗ್ಗೆ ಟ್ರಾಫಿಕ್ ಜಾಸ್ತಿ ಆಗಿರುತ್ತೆ. ಒಂದು ರೋಡ್ ಅಲ್ಲಿ ಸಿಗ್ನಲ್ ಬಿತ್ತಪ್ಪ ಅಂದ್ರೆ ಜಾಸ್ತಿ ದಿನ ಒಂದೇಟಿಗೆ ಹೋಗಕ್ಕಾಗಲ್ಲ, ಸ್ವಲ್ಪ ಸ್ವಲ್ಪ ಹೋಗುತ್ತೆ. ಅಂದ್ರೆ ನೀವ್ ಎಷ್ಟೇ ಕಷ್ಟಪಟ್ಟು ಚೆನ್ನಾಗಿ ವಿಡಿಯೋಸ್ ಮಾಡಿದ್ರು ಅದು ಬೇಗ ಮೂವ್ ಆಗಲ್ಲ.
1000 ಜನ ಆ ರೀಲ್ಸ್ಗೆ ಅಕಸ್ಮಾತ್ ಟ್ರೈ ಮಾಡಬೇಕು ಮತ್ತೆ ನೀವು ಹುಡುಕ್ಬೇಕು. ಆ ರೀಲ್ಗೆ ಯಾರಾದ್ರೂ ಒಂದು 1000 ಜನ, 500 ಜನ ಮಾಡಿದ್ರಪ್ಪ ಅಂದ್ರೆ ಸಡನ್ಲಿ ನೀವು ಆ ರೀಲ್ಗೆ, ಸಾಂಗ್ಗೆ ಮತ್ತೆ ಆಡಿಯೋ ಯಾವುದೇ ಆಗಿರ್ಬೋದು, 1000 ಕೆಳಗಡೆ ಜನರು ವಿಡಿಯೋಸ್ ಮಾಡಿದ್ರಪ್ಪ ಅಂದ್ರೆ ನೀವು ಫಾಸ್ಟ್ ಆಗಿ ಆ ರೀಲ್ಸ್ ಮಾಡಬೇಕು. ಅವಾಗ ನಿಮ್ ರೀಲು ವೈರಲ್ ಆಗೋದು ತುಂಬಾ ಚಾನ್ಸಸ್ ಇರುತ್ತೆ. ಕೆಲವೊಂದು ಟ್ರೆಂಡಿಂಗ್ ಸಾಂಗ್ಸ್ಗೆ ಎಷ್ಟೋ ಜನ, ಲಕ್ಷಾಂತರ ಜನ ಮಾಡಿರ್ತಾರೆ. ನೀವು ಅದಕ್ಕೆ ಹೋಗ್ಬಿಟ್ಟು ಮಾಡ್ತೀರಾ, ಮಾಡ್ರಿ, ಬೇಡನಲ್ಲ. ಬಟ್ ನಿಮ್ಮ ಕಂಟೆಂಟ್ ಚೆನ್ನಾಗಿದ್ರೆ ವೈರಲ್ ಆಗೋದು ಚಾನ್ಸಸ್ ತುಂಬಾ ಇರುತ್ತೆ. ಇವಾಗ ನಿಮಗೆ ಈ 3 ಪಾಯಿಂಟ್ ಅರ್ಥ ಆಗಿದೆ ಅಂತ ಅನ್ಸುತ್ತೆ ನನಗೆ. ಇನ್ಮೇಲಿಂದ ನಿಮ್ಮ ಅಕೌಂಟ್ ಆ ತರ ಇದ್ರೆ ದಯವಿಟ್ಟು ಅಕೌಂಟ್ ಡಿಲೀಟ್ ಮಾಡ್ಕೊಂಡು ನಿಮ್ಮ ಹೆಸರಿಂದ ಒಂದು ಹೊಸ ಹೆಸರು ಇಟ್ಬಿಟ್ಟು ಹೊಸ ಅಕೌಂಟ್ ಕ್ರಿಯೇಟ್ ಮಾಡ್ಕೊಳ್ಳಿ. ಚೆನ್ನಾಗಿ ವಿಡಿಯೋಸ್ ಮಾಡ್ರಿ. ಪ್ರತಿಯೊಂದು ಅಪ್ಡೇಟ್ಸ್ ಈ Sameer Lifestyle channel ಅಲ್ಲಿ ಕೊಡ್ತಾ ಇರ್ತೀನಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡ್ರಿ, ಶೇರ್ ಮಾಡ್ರಿ ಅಂಡ್ ನಿಮ್ ಫ್ರೆಂಡ್ಸ್ಗೂ ಈ ವಿಡಿಯೋ ಶೇರ್ ಮಾಡ್ರಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತಾ ಇರ್ತೀನಿ. ಅಲ್ಲಿವರೆಗೂ ನಿಮ್ ಲೈಫಲ್ಲಿ ಯಾವಾಗಲೂ stay happy, be happy, always smile. Bye legends.